Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to Ramya Mandya Hudugi. ಇವತ್ತು ಮಾರ್ನಿಂಗಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಯ್ ಹಾಯ್, ಯಾಕೆ ಸೈಲೆಂಟಾಗಿದೆಯಲ್ಲ? ಯಾಕೋ ಹರಿ, ಯಾಕೆ ಸೈಲೆಂಟ್ ಆಗಿದ್ದಾನೆ ಅವನು?
ಹಾಂ, ಮದುವೆ ಮಾಡಿಲ್ಲಂತ.
ಮದುವೆ ಮಾಡ್ಬೇಕಂತ.
ಹಾಂ, ನಮ್ಮ ಅಪ್ಪ ಮದುವೆನೇ ಮಾಡ್ತಾ ಇಲ್ಲ ರಮ್ಯಾ ಅಂತ ಹೇಳ್ತಾನೆ.
ಓಹೋ, ಹಂಗ ಕತೆ.
ಹಾಂ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಮಾಡೋದು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಕೇಳ್ಕೊತೀನಿ. ಇವತ್ತು ಬಿಸಿಬೇಳೆಬಾತ್ ಮಾಡಿದ್ದೀನಿ. ನೈಟು ಸ್ವಲ್ಪ ಜಾಸ್ತಿ ರೈಸ್ ಉಳಿದಿತ್ತು, ಅದಕ್ಕೆ ಅದನ್ನೇ ಹಾಕ್ಬಿಟ್ಟು ಬಿಸಿಬೇಳೆಬಾತ್ ಮಾಡಿದ್ದೀನಿ. ವೇಸ್ಟ್ ಮಾಡಬಾರ್ದಲ್ವ, ಅಂದರೆ ರೈಸ್ ಮಾಡಿದ್ದನ್ನು ಯಾರೂ ಊಟನೇ ಮಾಡಲಿಲ್ಲ, ಹಾಗೇ ಇಟ್ಟಿದ್ದೆ. ಅದಕ್ಕೋಸ್ಕರ ಅದು ಅನ್ನ ಮಾಡ್ಕೊಂಡು ಬಿಸಿಬೇಳೆಬಾತ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಗಟ್ಟಿ ಆಗೋದಿಲ್ಲ. ಅದಕ್ಕೆ ಅದೇ ಥರನೇ ಅನ್ನ ಮಾಡಿಕೊಂಡು ಬಿಸಿಬೇಳೆಬಾತ್ ಮಾಡಿದ್ದೀನಿ. ಚೆನ್ನಾಗಿ ಬರುತ್ತೆ, ಗಟ್ಟಿ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಇವಾಗ ಮಕ್ಕಳಿಗೆ ಟಿಫನ್ ಹಾಕೊಟ್ಬಿಟ್ಟು ಅವ್ರ ಬಾಕ್ಸಿಗೆಲ್ಲ ಪ್ರಿಪೇರ್ ಮಾಡಿ ಅವರನ್ನು ಬಿಟ್ಟು ಬಂದು ನೆಕ್ಸ್ಟ್ ಕೆಲಸಗಳು ನೋಡಬೇಕು. ಮನೆ ಬಿಸಿಬೇಳೆಬಾತ್ ಹೇಗೆ ಬಂದಿದೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಬಿಸಿಬೇಳೆಬಾತು ಎಷ್ಟು ಚೆನ್ನಾಗಿ ಬಂದಿದೆ. ಏನು ಗೊತ್ತಾ, ಇದು ಈ ಥರ ನಾವು ಅನ್ನ ರೈಸ್ ಮಾಡ್ಕೊಂಡು ಮಾಡಿದ್ರೆ ಬಿಸಿಬೇಳೆಬಾತನ್ನ ಗಟ್ಟಿಯಾಗಲ್ಲ, ಬೇಗ ಚೆನ್ನಾಗಿರುತ್ತೆ. ತಿನ್ನೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ನೋಡಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಬಿಸಿ ಬಿಸಿ ಬಿಸಿಬೇಳೆ ಬಾತ್ ರೆಡಿಯಾಗಿದೆ. ಇವಾಗ ಮಕ್ಕಳಿಗೆ ಹಾಕೊಟ್ಬಿಟ್ಟು ಅವರು ಸ್ಕೂಲ್ಗೆ ರೆಡಿ ಆಗಬೇಕು. ಇಲ್ಲಿ ಕಾಫಿ ಎಲ್ಲ ಆಯಿತು. ಕಾಫಿ ಎಲ್ಲ ಆಗಿ ಹಾಲು ಕಾಯಕ್ಕಿಟ್ಟಿದ್ದೀನಿ. ಹಾಲು ಕಾಯಿಸ್ಕೊಂಡ್ರೆ ಚೆನ್ನಾಗಿ ಕೆಂಪಗಾಗಬೇಕು ಹಾಲು. ಅಂದರೆ ಕುದಿ ಬಂದಮೇಲೆ ಒಂದು ಐದು ನಿಮಿಷ ಸಿಮ್ಮಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಕೆನೆ ಚೆನ್ನಾಗಿ ಸಿಗುತ್ತೆ. ಆಗ ಬೆಣ್ಣೆನೂ ಕೂಡ ಚೆನ್ನಾಗಿ ಬರುತ್ತೆ ನಮಗೆ. ಅದಕ್ಕೋಸ್ಕರ ಏನು ಮಾಡ್ತೀನಿ ನಾನು, ಹಾಲನ್ನ ಚೆನ್ನಾಗಿ ಕಾಯಕ್ಕಿಡ್ತೀನಿ. ಕರೆಂಟ್ ಸ್ಟವ್ ಮೇಲೆ ಇಟ್ಕೊತೀನಿ. ಕರೆಂಟ್ ಸ್ಟವ್ ಮೇಲೆ ಇಟ್ಕೊಳ್ಳೋದ್ರಿಂದ ಗ್ಯಾಸು ಕೂಡ ಚೆನ್ನಾಗಿ ದಿ ತುಂಬ ದಿನ ಬರುತ್ತೆ. ನನಗೆ ಗ್ಯಾಸ್ ಒಂದು ನಾಲ್ಕರಿಂದ ನಾಲ್ಕೂವರೆ ತಿಂಗಳು, ನಾಲ್ಕು ತಿಂಗಳಷ್ಟು ಬರುತ್ತೆ. ಯಾಕಂದರೆ ಕರೆಂಟ್ ಸ್ಟವಲ್ಲೇ ನಾನು ಜಾಸ್ತಿ ಬಿಸಿನೀರು, ಹಾಲು, ಕಾಫಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ಗ್ಯಾಸ್ ಉಳಿತಾಯ ಆಗುತ್ತೆ. ಫ್ರೆಂಡ್ಸ್, ಇವಾಗ ಕೆಲಸ ಎಲ್ಲ ಮುಗಿದ್ಮೇಲೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕೋಣ ಅಂತ ಬಂದಿದ್ದೀನಿ. ಹಾಗೆ ನಮ್ಮ ಗಿಡಗಳು ಹೇಗೆ ಗ್ರೋತ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆನೂ ಕೂಡ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಈಗ ಮಳೆ ಬೀಳ್ತಾ ಇರೋದ್ರಿಂದ ಗಿಡಗಳೆಲ್ಲ ತುಂಬಾ ಚೆನ್ನಾಗಿ ಒಡೆದು ಬರ್ತಾ ಇದೆ. ಇಲ್ಲಿ ರೋಸ್ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಹೊಡಿತಾ ಇದೆ. ಎಲೆಗಳೆಲ್ಲ ಹೋಗಿರೋ ಎಲೆಗಳನ್ನೆಲ್ಲ ತೆಗೆದುಬಿಟ್ರೆ ನಾವು ಅದೇ ಜಾಗದಲ್ಲಿ ಹೊಸ ಚಿಗುರು ಹೊಡೆಯೋದಕ್ಕೆ ಸುಲಭ ಆಗುತ್ತೆ. ಅದಕ್ಕೋಸ್ಕರ ಹೋಗ್ತಾ ಇರೋ ಎಲೆಗಳೆಲ್ಲ ತೆಗೆದುಬಿಡಬೇಕು. ಇವಾಗ ತುಳಸಿ ಗಿಡದ ಮುಂದೆ ಚಿಕ್ಕದಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ಇವತ್ತು ನನ್ನ ಕೈಯಲ್ಲಿ ಹಾಕ್ತಾಯಿಲ್ಲ, ಈ ಥರ ಒಂದು ಇದನ್ನು ಯೂಸ್ ಮಾಡ್ಕೊಂಡು ರಂಗೋಲಿ ಪ್ಲೇಟ್ನ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಇದರಲ್ಲೇ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ರಂಗೋಲಿಗಳು. ಇದೆಲ್ಲ ಚಿಕ್ಕ ಚಿಕ್ಕದು ಹತ್ತತ್ತು ರೂಪಾಯಿಗೆಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ. ಇದು ಟೆನ್ ರುಪೀಸ್ ಅಷ್ಟೇ.
ಈ ಥರದ ಒಂದು ಎರಡು ಮೂರು ತೆ ತಂದು ಇಟ್ಕೊಂಡಿದ್ದೀನಿ. ಬೇಕು ಅಂದಾಗ ಕೈಯಲ್ಲಿ ಹಾಕ್ತೀನಿ, ಒಂದೊಂದು ಟೈಮು ಈ ಥರನೂ ಹಾಕ್ತೀನಿ. ಇದು ಚಿಕ್ಕದಾಗಿ ಚೊಕ್ಕದಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ನಂಗೆ ತುಂಬ ಇಷ್ಟ ಈ ಥರ ಹಾಕೋದಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಬಂದಿದೆ ಅಂತ ರಂಗೋಲಿ.
ಫ್ರೆಂಡ್ಸ್, ಈಗ ಹಂಗೇನೆ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಫೇಸ್ ಪ್ಯಾಕ್ನ ಹಾಗೆಯೇ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫೇಸ್ ಪ್ಯಾಕ್ನ ಹೇಗೆ ಹಾಕೋತೀನಿ ಏನು ಅಂತ ಬನ್ನಿ ತೋರಿಸ್ತೀನಿ. ನಾನೇನು ಯಾವಾಗಲೂ ಹಾಕ್ಕೊಳ್ಳಲ್ಲ, ವೀಕ್ಲಿ ಒನ್ ಟೈಮ್ ಹಾಕೊತಿದ್ದೆ ಅವಾಗ. ಇವಾಗಂತೂ ಆಲೇ ಒನ್ ಮಂತ್ ಆಗೋಗಿದೆ ನಾನು ಫೇಸ್ ಪ್ಯಾಕ್ ಹಾಕ್ಕೊಂಡು. ಯಾವುದೇ ಥರದ ಫೇಸ್ ಪ್ಯಾಕ್ನ ಹಾಕೇ ಇಲ್ಲ, ತುಂಬ ದಿನ ಆಯಿತು. ಅದಕ್ಕೋಸ್ಕರ ಸ್ವಲ್ಪ ಯಾಕೋ ಡೆಡ್ ಸ್ಕಿನ್ ಥರ ಆಗ್ತಾಯಿದೆ. ಅದಕ್ಕೆ ಸ್ವಲ್ಪ ಕ್ಲೆನ್ಸಿಂಗ್ ಮಾಡಿಕೊಂಡು ಫೇಸ್ ಪ್ಯಾಕ್ ಹಾಕೋಣ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಏ ಯಾವ ಹೇಗೆ ಫೇಸ್ ಪ್ಯಾಕ್ ಹಾಕ್ತೀನಿ, ಏನೇನು ಹಾಕ್ಕೊತೀನಿ ಅಂತೇಳಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ನೋಡ್ಬೋದು ನಾನು ಎಷ್ಟು ನ್ಯಾಚುರಲಾಗಿ ನಂದು ಸ್ಕಿನ್ ಇದೆ ಅಂತ. ನಾನು ಯಾವತ್ತೂ ನಾನು ಎಲ್ಲಾದರೂ ಹೊರಗಡೆ ಹೋದರೂ ಅಷ್ಟೇ ನಾನು ಯಾವುದೇ ಎಷ್ಟು ಮೇಕಪ್ನ ನಾನು ಯೂಸ್ ಮಾಡಲ್ಲ. ಅಂದರೆ ಲಿಮಿಟೆಡಾಗಿ ನಾನು ಏನು ಮಾಮೂಲಿ ರೆಗ್ಯುಲರಾಗಿ ನಾನು ಏನು ಕ್ರೀಮ್ ಯೂಸ್ ಮಾಡ್ತೀನೋ ಆ ಕ್ರೀಮ್ ಹಾಕ್ಕೊಂಡು ನಾನು ಜಸ್ಟು ಲೈಟಾಗಿ ಲಿಪ್ಸ್ಟಿಕ್ ಹಚ್ಕೊಂಡು ರೆಡಿ ಆಗ್ತೀನಿ ಅಷ್ಟೇ. ನನ್ನ ಮುಖಕ್ಕೆ ಯಾವುದೇ ಥರದ ಬೇರೆ ಕ್ರೀಮ್ಗಳನ್ನ ಅಪ್ಲೈ ಮಾಡೋದಿಲ್ಲ. ನನ್ನ ಸ್ಕಿನ್ಗೆ ಆಗೋದು ಇಲ್ಲ. ಬೇರೆ ಥರ ಕ್ರೀಮ್ ಹಾಕ್ತು ಅಂದರೆ ಫುಲ್ಲು ಪಿಂಪಲ್ಸ್ ಆಗೋದು ಮತ್ತು ಮಾರ್ಕ್ಸ್ಗಳಾಗೋದು ಆ ಥರ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀನಿ ನಾನು ನಾನು ಮೇಕಪ್ ಮಾಡೋಕ್ಕೆ ಹೋಗಲ್ಲ. ಎಲ್ಲಾದರೂ ಮದುವೆಗಳು ತುಂಬ ಹತ್ರದವ್ರದ್ದಿತ್ತು ಅಂತಂದರೆ ಇದು ಬರುತ್ತಲ್ಲ, ಸಿ ಸಿ ಕ್ರೀಮ್ ಬರುತ್ತಲ್ಲ, ಸಿ ಸಿ ಕ್ರೀಮು ಇಲ್ಲ ಬಿ ಬಿ ಕ್ರೀಮು, ಅದು ಎರಡರಲ್ಲಿ ಯಾವುದಾದ್ರೂ ಒಂದು ಯೂಸ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟು ನಾನು ಬೇರೆ ಏನು ಹಾಕೋದಿಲ್ಲ. ಇಷ್ಟೇ ಲೈಟಾಗಿ ರೆಡಿ ಆಗ್ತೀನಿ. ಈಗ ಬನ್ನಿ ಫೇಸ್ ಪ್ಯಾಕ್ನ ಹಾಗೆ ಹೆಂಗೆ ರೆಡಿ ಮಾಡ್ಕೊಳ್ಳೋದು ಏನು ಅಂತೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ಸಿಂಪಲ್ಲಾಗಿ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋದು ತೋರಿಸ್ತೀನಿ. ಒಂದು ಸ್ಪೂನು ಆಗೋಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟಿಗೆ ಅರ್ಧ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನಾವು ಕೆನೆ ಎತ್ತಿಟ್ಕೊಂಡಿರ್ತೀವಲ್ಲ, ಅದೇ ಕೆನೆ, ಹಾಲಿನ ಕೆನೆನ ನಾನು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಹಾಲಿನ ಕೆನೆ ಹಾಕೊಳ್ಳೋದ್ರಿಂದ ತುಂಬಾ ಸಾಫ್ಟಾಗಿರುತ್ತೆ ಸ್ಕಿನ್ನು ಮತ್ತು ತುಂಬ ನೈಸ್ ಬರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಲಿನ ಕೆನೆ, ಹೇಗೂ ಬೆಳಗ್ಗೆ ಹೊತ್ತು ಹಾಲು ಕಾಯಿಸಿರ್ತೀರಲ್ಲ, ಆವಾಗ ಆ ಕೆನೆನ ಎತ್ತಿಟ್ಕೊಂಡಿರಿ. ಆ ಕೆನೆನ ಯೂಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಮಾಡ್ಕೊಳ್ಳಿ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಇಲ್ಲಿ ನಾನು ಮಾಮೂಲಿ ಅರಿಶಿನ ಬರ್ ಬಳಸ್ತಾ ಇಲ್ಲ, ಕಸ್ತೂರಿ ಅರಿಶಿನ ಬಳಸ್ತಾ ಇದ್ದೀನಿ. ಕಸ್ತೂರಿ ಅರಿಶಿನ ತುಂಬಾ ಒಳ್ಳೆಯದು ಸ್ಕಿನ್ಗೆ, ಅದಕ್ಕೋಸ್ಕರ ಕಸ್ತೂರಿ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ನಾನು ಇದನ್ನು ಹಾಲಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ನೀರು ಮಿಕ್ಸ್ ಮಾಡ್ಕೊತಿಲ್ಲ. ಜಸ್ಟ್ ಹಾಲಲ್ಲೇ ಇದನ್ನೆಲ್ಲ ಕಲಿಸ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಇದನ್ನು ಫೇಸ್ ಪ್ಯಾಕ್ ರೆಡಿ ಮಾಡಿಕೊಂಡು ಫೇಸ್ ಪ್ಯಾಕ್ ಹಾಕ್ಕೊಂಡು ಒಂದು ಸಲ ನೋಡಿ, ನಿಮಗೆ ಸ್ಕಿನ್ನು ಎಷ್ಟು ಡಿಫ್ರೆನ್ಸ್ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು.
ಖಂಡಿತ ಒಂದ್ಸಲಿ ಮನೇಲಿ ಟ್ರೈ ಮಾಡಿ ನೋಡಿ. ಇದೆಲ್ಲ ನ್ಯಾಚುರಲಾಗಿ ಮಾಡ್ಕೊಂಡಿರೋ ಫೇಸ್ ಪ್ಯಾಕ್ ಅಲ್ವಾ, ಇದ್ರದ್ದು ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ನಿಮಗೆ ಅಷ್ಟು ಏನಾದರೂ ಸೈಡ್ ಎಫೆಕ್ಟ್ ಅನಿಸಿದ್ರೆ ನೀವು ಸ್ವಲ್ಪ ಸ್ಕಿನ್ನಿಗೆ ಅಪ್ಲೈ ಮಾಡಿಕೊಂಡು ನೋಡ್ಬೋದು.
ಹಾಲು ಹಾಲಲ್ಲಿ ನೀಟಾಗಿ ಫಸ್ಟು ಕ್ಲೆನ್ಸಿಂಗ್ ಮಾಡ್ಕೊತಾ ಇದ್ದೀನಿ.
ಈಗ ನೋಡಿ, ನಾನು ಹಾಲಲ್ಲಿ ಸ್ವಲ್ಪ ಕ್ಲೆನ್ಸಿಂಗ್ ಮಾಡ್ಕೊತಾ ಇದ್ದೀನಿ.
ಅಂದರೆ ನೀಟಾಗಿ ವಾಶ್ ಮಾಡ್ಕೋಬೇಕು.
ಸ್ವಲ್ಪ ಕಾಟನ್ ತೊಗೊಂಡು ಮುಖ ಫಸ್ಟ್ ವಾಶ್ ಮಾಡ್ಕೊಬೇಕು.
ಯಾವುದೇ ಫೇಸ್ ಪ್ಯಾಕ್ ಹಾಕೋಕ್ಕೆ ಮುಂಚೆ ಸ್ವಲ್ಪ ಕಾಟನ್ ತೊಗೊಂಡು ನೀಟಾಗಿ ಫೇಸ್ ಎಲ್ಲನೂ ವಾಶ್ ಮಾಡಿ.
ಮುಖ ವಾಶ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಕಾಟನ್ ತೊಗೊಂಡು ನೀಟಾಗಿ ಹಾಲಲ್ಲೇ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಇವತ್ತು ಫುಲ್ಲು ನಾನು ಹಾಲು ಕೆನೆ ಇದೇ ಥರ ಯೂಸ್ ಮಾಡ್ಕೊತಾ ಇರೋದ್ರಿಂದ ಒಳ್ಳೆಯದು.
ಹಿಂದೆಗಡೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ತಾವ್ರೆ, ಓಹೋ ಆಹಾ ಅಂತ.
ಬನ್ನಿ, ಹೇಗೆ ಕ್ಲೆನ್ಸಿಂಗ್ ಮಾಡಿಕೊಂಡ್ರೆ ನೋಡ್ಕೊಂಡು ಬನ್ನಿ.
ನಿಮಗೆ ನೀ ಹಾಲು ಹಾಕೊಂಡು ಈ ಥರ ಕ್ಲೆನ್ಸಿಂಗ್ ಇಷ್ಟ ಇಲ್ಲ ಅಂತಂದರೆ ಈ ಥರ ವಾಶ್ ಮಾಡ್ಕೊಳ್ಳೋದಕ್ಕೆ ಬೇಕಿದ್ದರೆ ವಾಟರಲ್ಲೇ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಹಾಲಲ್ಲಿ ಮಾಡೋದ್ರಿಂದ ಒಂಥರ ಮುಖ ತುಂಬಾ ಸಾಫ್ಟಾಗಿ ಸ್ಕಿನ್ನು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೀಟಾಗಿ ಈ ಥರ ಕತ್ತೆಲ್ಲ ವಾಶ್ ಆದಮೇಲೆ ಈಗ ಇದು ಅಪ್ಲೈ ಮಾಡ್ಕೊಳ್ಳೋಣ. ನಾವಿಲ್ಲಿ ಹಾಲಿನ ಕೆನೆ ಹಾಕಿರೋದ್ರಿಂದ ಮತ್ತು ಮಿಲ್ಕಲ್ಲೇ ಕಲಸಿರೋದ್ರಿಂದ ತುಂಬಾ ಸಾಫ್ಟಾಗಿರುತ್ತೆ ಸ್ಕಿನ್ನು. ಹಾಲಿನ ಕೆನೆಯಲ್ಲಿ ತುಂಬ ಜಿಡ್ಡಿನ ಅಂಶ ಇರುತ್ತಲ್ವ, ಅದರಿಂದ ಸ್ಕಿನ್ನಿಗೆ ಒಳ್ಳೆ ಗ್ಲೋ ಕೊಡುತ್ತೆ. ಮತ್ತು ಡ್ರೈ ಸ್ಕಿನ್ ಇರೋರಂತೂ ಇದನ್ನು ಟ್ರೈ ತಪ್ಪದೇ ಟ್ರೈ ಮಾಡಿ, ಸ್ಕಿನ್ ಚೆನ್ನಾಗಿ ತುಂಬಾ ಸಾಫ್ಟಾಗಿ ಆಗುತ್ತೆ. ನಮಗೆ ಇಲ್ಲಿ ಬ್ಲ್ಯಾಕ್ ಹೆಡ್ಸ್ ಇಲ್ಲಿ ಜಾಸ್ತಿ ಇರುತ್ತಲ್ಲ, ಎಲ್ಲ ಆದಷ್ಟು ಇಲ್ಲಿ ಹಚ್ಚಿ ಥರ ಈವನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದೇನು ವಾರದಲ್ಲಿ ಎರಡು ದಿವಸ ಆರಾಮಾಗಿ ಮನೇಲೇ ಎಲ್ಲ ಇರುತ್ತೆ, ಮನೇಲೇ ಇರೋ ಐಟಮ್ಗಳಲ್ಲೇ ಹಾಕ್ಕೊಂಡು ವಾರದಲ್ಲಿ ಒಂದು ಎರಡು ದಿವಸ ಈ ಥರ ಮಾಡ್ತಾ ಬಂದರೆ ಡ್ರೈ ಸ್ಕಿನ್ ಅವ್ರದ್ದು ತುಂಬಾ ಚೆನ್ನಾಗಿ ಸಾಫ್ಟಾಗಿ ಆಯಿಲಿ ಸ್ಕಿನ್ ಆಗುತ್ತೆ. ಅಂದರೆ ತುಂಬ ಆಯಿಲಿ ಸ್ಕಿನ್ ಅಲ್ಲ, ಒಂಥರ ಒಟ್ಟಿನಲ್ಲಿ ಸಾಫ್ಟ್ ಸ್ಕಿನ್ ಆಗುತ್ತೆ, ಸ್ವಲ್ಪ ಡ್ರೈ ಎಲ್ಲ ಹೋಗುತ್ತೆ. ಈ ಥರ ಚೆನ್ನಾಗಿ ಮಸಾಜ್ ಮಾಡಿ ಹಚ್ಕೊಳ್ಳಿ. ತುಂಬ ಫೋರ್ಸಾಗಿ ತಿಕ್ಕಬಾರ್ದು, ಲೈಟಾಗಿ ಈ ಥರ ಮೇಲೆ ಮಸಾಜ್ ಮಾಡ್ಕೋಬೇಕು. ಈಗ ಈ ಥರ ನೀಟಾಗೆಲ್ಲ ಹಚ್ಕೊಂಡಾದಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ನಿಮ್ಮ ಮುಖನ ವಾಶ್ ಮಾಡ್ಕೊಳ್ಳಿ. ಆಗ ಸ್ಕಿನ್ನು ಸಾಫ್ಟಾಗಿ ಒಳ್ಳೆ ಗ್ಲೋಯಿಂಗಾಗಿ ಚೆನ್ನಾಗಿ ಬರುತ್ತೆ. ಫಂಕ್ಷನ್ಗಳಿದ್ದಾಗ ಹಿಂದಿನ ದಿವಸನೇ ಈ ಥರ ಮಾಡ್ಕೊಳ್ಳಿ. ಹಿಂದಿನ ದಿವಸ ಮಾಡಿಕೊಂಡು ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ನಿಧಾನಕ್ಕೆ ಸಾಫ್ಟಾಗಿ ಈ ಥರ ರಬ್ ಮಾಡ್ತಾಯಿರಿ. ಆಗ ಎಷ್ಟು ಚೆನ್ನಾಗಿ ಗ್ಲೋ ಬರುತ್ತೆ ಸ್ಕಿನ್ನು ಅಂದರೆ ತುಂಬಾ ಸಾಫ್ಟಾಗಿರುತ್ತೆ. ನಾನಿನ್ನು ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ನೋಡಿ ನಾನು ಒಟ್ಟಿಗೆ ಸ್ನಾನನೇ ಮುಗಿಸ್ಕೊಂಡು ಬಂದೆ. ನನ್ನ ಸ್ಕಿನ್ನು ಎಷ್ಟು ಗ್ಲೋ ಆಗಿ ಕಾಣಿಸ್ತಾ ಇದೆ, ಎಷ್ಟು ಸೂಪರಾಗಿ ಬಂದಿದೆ ಅಂತ. ಓಕೆ ಫ್ರೆಂಡ್ಸ್, ನೀವು ಮನೇಲಿ ಒಂದ್ಸಾರಿ ಟ್ರೈ ಮಾಡಿ.